ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ವಿದ್ಯಾರ್ಥಿಗಳು ತಂದೆ ತಾಯಿ ಗುರುಗಳಿಗೆ ವಿದೇಯರಾಗಿ, ಚಿಂತನಶೀಲರಾಗಿ, ಕ್ರಿಯಾಶೀಲರಾಗಿ ಬದುಕು ರೂಪಿಸಿಕೊಳ್ಳಿ ಅಂತ ಹೇಳ್ತಾ NT Srinivas ಅವರು ಚಂದ್ರಶೇಖರಪುರದಲ್ಲಿ ಮಾತಾಡಿದ ವೀಕ್ಷಕರೇ, ಹಲವಾರು ಅಭಿವೃದ್ಧಿ ಕಾರ್ಯ ಕೆಲಸಗಳನ್ನ ಇವತ್ತು ಅವರು ಉದ್ಘಾಟನೆ ಮಾಡ್ತಾ ಇವತ್ತು ಮಕ್ಕಳನ್ನ ಕುರಿತು ಮಾತಾಡಿದ್ರು. ಬನ್ನಿ ವೀಕ್ಷಕರೇ, ನಾವು ಚಂದ್ರಶೇಖರಪುರದಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಬನ್ನಿ ಅವ್ರನ್ನ ನೋಡೋಣ.
ಅಲ್ಲ ಸರ್, ಅವು ನನಗೆ ಗೊತ್ತು, ಇವಾಗ ಗೊತ್ತಾಗಕ್ಕಲ್ಲ ಸರ್, ಗೊತ್ತಾದ್ಮೇಲೆ ಗೊತ್ತಾಗತ್ತೆ ನನಗೆ ಹಸು ಐತಂತ.
ಶಾಸಕರ ಪ್ರೇಮಿಗಳಾಗಿರ್ತಕ್ಕಂಥ ಡಾಕ್ಟರ್ NT Srinivas sir ಅವರು ಸಾಕಷ್ಟು ರೀತಿಯಲ್ಲಿ ಸಹಕಾರ ಮಾಡ್ತಾ ಬಂದಿದ್ದಾರೆ. ಇದೆಲ್ಲ ವಿದ್ಯಾರ್ಥಿಗಳು ಅನುಕೂಲ ಆಗ್ತಾ ಅಂತ ಇವತ್ತು ನೂತನವಾಗಿ ಸುಭದ್ರವಾಗಿರ್ತಕ್ಕಂಥ ಕೊಠಡಿಗಳನ್ನು, ತರಗತಿ ಕೊಠಡಿಗಳನ್ನು ನಮ್ಮ ವಿದ್ಯಾರ್ಥಿ ಅರ್ಪಣೆ ಮಾಡಿದ್ದಾರೆ. ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ನಾಗರಿಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ಮಾನ್ಯ ಶಾಸಕರಲ್ಲಿ ಒಂದು ಮನವಿ, ಇಷ್ಟೊಂದು 1200 ವಿದ್ಯಾರ್ಥಿಗಳು ಹೆಚ್ಚು ಸಂಖ್ಯೆ ಇದೆ. ಒಂದು ಏನಾದರೂ ಸಭೆ ಸಮಾರಂಭ ಮಾಡಲಿಕ್ಕೆ ನಮಗೆ ಒಂದು ಸಭಾಂಗಣದ ಕೊರತೆ ಇದೆ. ಅದನ್ನು ಕೂಡ ಮಾಡಲಿಕ್ಕೆ ಅವರು ಸಾಕಷ್ಟು ಕಾಳಜಿ ಹೊಂದಿದ್ದಾರೆ. ಆ ಕೆಲಸವನ್ನು ಬೇಗನೆ ಮಾಡಿಕೊಡ್ಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಧನ್ಯವಾದಗಳು. ಈಗ ಮಾನ್ಯ ಶಾಸಕರು ನಮ್ಮ ವಿದ್ಯಾರ್ಥಿಗಳ ಉದ್ದೇಶಿಸಿ, ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಂತ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಎಲ್ರಿಗೂ ವಿದ್ಯಾಭ್ಯಾಸ ಇದೆ.
2 ಸಲ.
ಮುಂದಿನ ಜೀವನ ತುಂಬ ಅತ್ಯುತ್ತಮ ಉತ್ತಮ ದರ್ಜೆಯಲ್ಲಿ ತಾವೆಲ್ಲರೂ ಉತ್ತೀರ್ಣರಾಗಿ ಒಂದು ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡುವಂಥರಾಗಬೇಕು. ಅದೇ ರೀತಿ ತಮಗೆ ಏನು ಅನುಕೂಲ ಆಗಬೇಕು ನಿಮ್ಮ ಉನ್ನತ ವಿದ್ಯಾಭ್ಯಾಸಕ್ಕೆ, ಅದನ್ನ ಮಾಡೋಂಥ ಜವಾಬ್ದಾರಿ ಖಂಡಿತ ನಾವು ವಹಿಸ್ಕೊಂಡಿದ್ದೀವಿ, ನಾವು ಮಾಡ್ತೀವಿ. ಈಗ ನಿಮ್ಮ ಮುಂದೆನೇ ತುಂಬ ಒಳ್ಳೆ ಸುಸಜ್ಜಿತ ಕೊಠಡಿಗಳಾಗಿದ್ದಾವೆ. ಈಗಾಗಲೇ ಇದನ್ನ ನಾವು ಇದು ಡೆಮೊಲಿಷನ್ ಹೇಳಿದ್ವು, ಮಾರ್ಚ್ವರೆಗೂ ಕೇಳಿದ್ದಾರೆ BRC ಅವ್ರಿಗೆ ಶಿಫ್ಟ್ ಮಾಡ್ಕೊಂಡು ಹೇಳಿದ್ರೆ ಇದಕ್ಕೆಲ್ಲ ಆಗಲೇ ಪ್ಲಾನ್ ಮಾಡಿಸಿದ್ದೀವಿ. ಇನ್ನು ಅಡಿಷನಲ್ ಆಗಿ ಈಗಾಗಲೇ 2 ಕೋಟಿ ಅನುದಾನ ಕಾಲೇಜ್ ಶಿಕ್ಷಣ ಇಲಾಖೆಯಿಂದ ಬಂದಿದೆ, ಇನ್ನು ಹೆಚ್ಚುವರಿ ಕೊಠಡಿಗಳಿಗೆ ಮತ್ತೆ ಇದೆಲ್ಲ ಮಾಡೋದಕ್ಕೆ. ಮತ್ತೆ ಈಗ ರಿಪೇರಿ ಕೂಡ 8 ಲಕ್ಷ ಬಂದಿದೆ, ಎಲ್ಲ ಇದೆಲ್ಲ ಕ್ಲಾಸ್ ರೂಮ್ಸ್ ಎಲ್ಲ ರಿಪೇರಿ ಮಾಡೋಕ್ಕೆ.
ಸ್ವಲ್ಪ ಹಿಂದೆ ಬರ್ತೀರಾ?
ಮತ್ತೆ ಇದನ್ನ ಅದರಲ್ಲೂ ಸೇರಿಸ್ಕೊಂಡು ಒಂದು ಒಳ್ಳೆ ಸಭಾಂಗಣ ಮಾಡಿ ಕೊಡ್ತೀವಿ.
ಹೊಡೆದ್ರು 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 ಬಾ, ನಮ್ಮ ವಯಸ್ಸು ಬರುತ್ತೆ ನೋಡಿ.
ಇವ್ರಿಗೋಸ್ಕರ ಕಾಯ್ತಾ ಇದೀವಿ. ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಇದು ಎಕ್ಸಾಮ್ ಮುಗಿಸ್ಬಿಡ್ಲಿ, ಅದರ ರಜದಲ್ಲಿ ನೀವು ಹೊಡೆದ ಹಾಕಿ ಬೇಕಿದ್ರೆ ಒಂದೇ ತಿಂಗಳಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಇಲ್ಲಂದ್ರೆ
ಸೊ ಅದನ್ನು ಅಷ್ಟೇ. ಮತ್ತೆ ಇನ್ನು 50 ಲಕ್ಷ ವೆಚ್ಚದಲ್ಲಿ ಅಲ್ಲಿ ಇನ್ನು ಓಪನ್ ಏರ್ ಸ್ಟೇಡಿಯಂ ಇದರಲ್ಲಿ ಅದು ಕೂಡ ಬಂದಿದೆ ಅದು.
ಟಿಪೇಶ್ ಹಿಂದೆ ಸ್ವಲ್ಪ, ಇನ್ನೂ ಸ್ವಲ್ಪ ಹಿಂದೆ ಬಾ. ಮೊಬೈಲ್ ಕಾಣ್.
ಮತ್ತೆ ನಾವು ಕೂಡ ಏನು MLA ಸಾಹೇಬರು ಮಾಡೋಗಿದ್ದಾರೆ, ಅದನ್ನು ಕೂಡ ಮೇಲ್ದರ್ಜೆಗೆ ಏರಿಸ್ಬಿಟ್ಟು ಒಂದು ಪರ್ಮನೆಂಟ್ ಆಗಿ ಒಳ್ಳೆ ಹೈಟೆಕ್ ಸಭಾಂಗಣ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ವಿ.
ಹಿಂದಕ್ಕೆ ಹಿಂದಕ್ಕೆ ಟಿಪ್ಸ್ ಇನ್ನು ಸ್ವಲ್ಪ ಬಿಸಿಲು.
ಇವೆಲ್ಲ ನಾವು ಮಾಡ್ತೀವಿ, ನಮ್ಮ ಕೆಲಸ ಗೊತ್ತಿದೆ.
ಐ
ನಿಮ್ಮ ಕೆಲಸ ಏನಪ್ಪ ಅಂತಂದ್ರೆ ಓದೋದಷ್ಟೇ ಕೆಲಸ, ತಲೆ ಕೆಡಿಸ್ಕೊಬಾರ್ದು ಬೇರೆ ಯಾವುದು. ಅವೆಲ್ಲದಕ್ಕೂ ನಿಮಗೆ ಬೇಕಾಗಿರೋಂಥ ಒದಗಿಸ್ಬೇಕಂದ್ರೆ ಎಲ್ಲ ನೀವು ಗ್ರಾಮೀಣ ಪ್ರತಿಭೆಗಳು, ಯಾವುದ್ರಲ್ಲೂ ಕಡಿಮೆ ಇರಬಾರ್ದು, ಎಲ್ಲೂ ಯಾರ್ದ್ರಲ್ಲೂ ಕಡಿಮೆ ಇರಬಾರ್ದು.
ತಕ ಹೋಗ.
ಈಗ ನಮ್ಮ ಪೀರಿಯಡಲ್ಲಿ ನೀವೆಲ್ಲ ನಾವು ವಿಧಾನಸೌಧದಲ್ಲಿ ಒಳ್ಳೊಳ್ಳೆ ಅಧಿಕಾರಿಗಳಾಗಿ ನೋಡ್ಬೇಕು ನಿಮ್ಮನ್ನೆಲ್ಲ. ಅರ್ಥ ಸೊ ಈಗ ಅದು ವಿಧಾನಸೌಧಕ್ಕೆ ಕಳಿಸೋದು ನಿರಂತರವಾಗಿರ್ತದೆ, ನಾವಿರೋವರೆಗೆ ಅರ್ಥ ಆಯ್ತು. ಈಗ ಮಾರ್ಚ್ 3ರಿಂದ ಮತ್ತೆ ಸ್ಟಾರ್ಟ್ ಆಗ್ತದೆ. ಮೇ ಬಿ ನಿಮ್ಗೆ ಎಕ್ಸಾಮ್ಸ್ ಇರ್ಬೋದು, ಎಕ್ಸಾಮ್ ಮುಗಿದಿದ್ರೆ ನಿಮಗೂ ಅವಕಾಶ ಕೊಡ್ತೀವಿ. ಇನ್ನು ಯಾರ್ಯಾರು ಉಳ್ಕೊಂಡಿದ್ದಾರೆ ಅವ್ರಿಗೆ ನಮ್ಮ ಪಂಚಾಯಿತಿಗಳ ಕಡೆಯಿಂದ ವಿಶೇಷವಾಗಿ ಹೆಣ್ಣು ಗ್ರಾಮ ಪಂಚಾಯಿತಿ ಸದಸ್ಯರು ಹೆಣ್ಮಕ್ಳು ಅವ್ರಿಗೆ, ಮತ್ತು ನಮ್ಮ ಪಟ್ಟಣ ಪಂಚಾಯಿತಿ ಮತ್ತು ಸಾಧಕರು ಪತ್ರಕರ್ತರು ಒಂದು ಬೇಡಿಕೆ ಇಟ್ಟಿದ್ದಾರೆ, ಅವ್ರಿಗೂ ಕೂಡ ಈಗ ಬಜೆಟ್ ಅಧಿವೇಶನದಲ್ಲಿ ಅವಕಾಶ ಕೊಡ್ತೀವಿ. ಮಕ್ಕಳಿಗೆ ಕೂಡ ನಿಮಗೆ ಯಾರ್ಯಾರು ಇನ್ನೂ ಆಸಕ್ತಿ ಇದ್ದಾರೋ ಎಕ್ಸಾಮ್ ಆಗಿರೋರಿಗೆ ಅವ್ರಿಗೆ ಕೂಡ ಅವಕಾಶ ಕೊಡ್ತೀವಿ. ಅದು ಜನವರಿಲಿ, ಮಾರ್ಚಲ್ಲಿ ಮತ್ತು ಜುಲೈಯಲ್ಲಿ ಮತ್ತು ಡಿಸೆಂಬರಲ್ಲಿ ಇರ್ತದೆ. ಪ್ರತಿ ಸರಿನೂ ನಾವೆಲ್ಲರಿಗೂ ನೋಡೋದು ಮತ್ತು ಅಲ್ಲಿ ಭಾಗವಹಿಸಿ ಅಲ್ಲಿ ತಿಳ್ಕೊಳ್ಳೋಕ್ಕೆ ಅವಕಾಶ ಖಂಡಿತ ಕೊಡ್ತೀವಿ. ನಮ್ಮ ಕೆಲಸ ನಾವು ಮಾಡ್ತೀವಿ, ನೀವು ನಿಮ್ಮ ಕೆಲಸನ ಮಾಡಬೇಕು. 28ರಿಂದ 3 ದಿವಸ ಹಂಪಿ ಉತ್ಸವ. ಎಲ್ಲ ಎಕ್ಸಾಮ್ ಮುಗಿಸ್ಕೊಂಡು ರೆಡಿಯಾಗಿ. ಹಾಂ, ಸರಿ ಸರಿ, ಓಕೆ. ಇಲ್ಲೇ ಶಿವರಾತ್ರಿ ಜೊತೆಗೆ ಎಕ್ಸಾಮ್ ಮುಗೀತದ? ಇವತ್ತೆಲ್ಲ ನೋಡಿ ಅಂಥದ್ದು ಚೈನಾ, ಅಮೇರಿಕ ಎಲ್ಲ ಓಪನ್ ಡೀಪ್ ಸೀಕ್ ಬಗ್ಗೆ ಮಾತಾಡ್ತಾರೆ. ನಾವಿನ್ನೂ ಟಾಯ್ಲೆಟು ಒಂದು ಸಣ್ಣ ಸಣ್ಣ ಬೇಸಿಕ್ ನೀಡ್ಸ್ಗೋಸ್ಕರ ಇನ್ನೂ ಒದ್ದಾಡ್ತಾ ಇದ್ದೀವಿ. ಸೊ ನಾವು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ಗೆ ಹೋಗ್ಬೇಕು, ಅದಕ್ಕೆಲ್ಲ ನಿಮ್ಮ ಕೊಡುಗೆ ಕೂಡ ಬೇಕು. ನಾವೆಲ್ಲ ನೋಡಿ ಟೆಕ್ನಾಲಜಿಯಲ್ಲಿ ಇಷ್ಟೊಂದು ಸಾಧನೆ ಮಾಡಿದರೆ ಕೂಡ ಈಗ ಚೈನಾ ಒಂದು 10,000 ಕೋಟಿಗೆ ಆಗನ್ನ ಬರೀ 100 ಕೋಟಿಲಿ ಮಾಡಿ ತೋರಿಸಿದೆ. ನೋಡ್ತಾ ಇದ್ದೀರಾ? ಹಾಂ, ಬರೀ ಇಲ್ಲಿ ರೀಲ್ಸ್ ನೋಡ್ತಾ ಇದ್ದೀರಿ ಅನ್ಕತ್ತೆ. ಗೊತ್ತಾ ಓಪನ್ ಎ ಡೀಪ್ ಸೀಕ್ ಅಂದರೆ ಯಾರಿಗೆ ಗೊತ್ತು? ಅವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸಿ, ಆಯಿತಾ? ಈ ಫೋನ್ಗಳು ನೀವು ನೋಡ್ತಾ ನೋಡ್ತಾ ನೀವೇನೇನು ಕೇಳಿಸ್ಕೊಂತೀರೋ ಅದ್ರ ತಕ್ಕರ ಬರ್ತದೆ, ಏನೇನು ನೋಡ್ತೀರೋ ಅದ್ರ ಪ್ರಕಾರನೇ ಬರ್ತದೆ. ನೀವೇನಾದ್ರು ಒಂದು ದೂರ ಟೈಪ್ ಮಾಡೋಕೆ ಹೋದರೆ ಮುಂದಿನ ಬರ್ತದೆ. ನೋಡ್ತೀರಲ್ಲ ಮೊಬೈಲಲ್ಲೆಲ್ಲ ಟೈಪ್ ಮಾಡಬೇಕಾದ್ರೆ ಅದರಲ್ಲೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇನ್ಸ್ಟಾಲ್ ಮಾಡಿರ್ತಾರೆ. ಅದೇ ರೀತಿ ಎಲ್ಲ ಎಸ್ಪೆಷಲಿ ಸೈನ್ಸಲ್ಲಿ, ಟೆಕ್ನಾಲಜಿಲಿ ಎಲ್ಲ ರಂಗದಲ್ಲೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ಕ್ಲೂಡ್ ಮಾಡಿ ಮಾಡೋಂಥದ್ದು ತುಂಬ ಫಾಸ್ಟಾಗಿ ಅಡ್ವಾನ್ಸ್ಡಾಗಿ ಕೆಲಸ ಕಡಿಮೆ ಆಗ್ತದೆ. ಮತ್ತು ಟೆಕ್ನಾಲಜಿಯಿಂದ ತಪ್ಪುಗಳಾಗೋದು ಕಡಿಮೆ ಆಗ್ಬಿಟ್ಟು ಅನಾಹುತಗಳಾಗೋದಾಗಿರ್ಬೋದು, ಎಲ್ಲ ಕೆಲಸಗಳು ಸುಗಮ ಆಗೋದಕ್ಕೆ ಈಗೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸ್ತೀವಿ. ಅದರಲ್ಲಿ ಈಗ ಫಸ್ಟ್ ಕಂಡುಹಿಡಿದಿರೋದು ಅಮೇರಿಕದವರು ಓಪನ್ ಎ ಅಂತೇಳಿ. ಅದಕ್ಕೆ ಅವರು ಸುಮಾರು 10 ಬಿಲಿಯನ್ ಅಂದರೆ 60,000 ಕೋಟಿವರೆಗೂ ಖರ್ಚು ಮಾಡಿದ್ದಾರೆ. 0.55 ಬಿಲಿಯನ್ ಅಂದರೆ ಬರೀ ಒಂದು 500 ಕೋಟಿಲಿ ಅವರು 60,000 ಕೋಟಿ ಮಾಡಿದ್ರೆ, ಚೈನಾದವರು ಡೀಪ್ ಸೀಕ್ ಅಂತೇಳಿ ಅದಕ್ಕೆ ಆಲ್ಟರ್ನೇಟ್ ಆಗಿ ಕ್ರಿಯೇಟ್ ಮಾಡಿದ್ದಾರೆ. ಅದು ಬರೀ 500 ಕೋಟಿಲಿ ಅವ್ರು ಮಾಡಿದ್ದಾರೆ. ಎಲ್ಲ ಯಂಗ್ಸ್ಟರ್ಸ್ ಫಸ್ಟ್ ಟೈಮ್ ಎಲ್ಲ ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ ಮಾಡಿ ಅತ್ಯದ್ಭುತವಾದ ಒಂದು ಇದನ್ನು ಕ್ರಿಯೇಟ್ ಮಾಡಿದ್ದಾರೆ. ಆ ಥರ ನಾವು ಕೂಡ ನಮ್ಮ ದೇಶದಲ್ಲಿ ಕೂಡ ಮಾಡಬೇಕು. ಈಗ ಅದೆಲ್ಲ ಮುಂದೆ ಮಾಡೋಣ ಅಷ್ಟೇ. ನಿಮ್ಮ ನಿಮ್ಮ ಇದ್ರದ್ದು ನಿಮ್ಮ ಮನೆ ಸಮಸ್ಯೆಗಳು ನಿಮಗೆ ಶೈಕ್ಷಣಿಕಕ್ಕೆ ತೊಂದರೆ ಆಗ್ಬಾರ್ದು. ತಾವೆಲ್ಲರೂ ಒಳ್ಳೆ ವಿದ್ಯಾರ್ಥಿಗಳಾಗಿದ್ದೀರಿ. ಮುಂದೆ ಕೂಡ ಖಂಡಿತ ನಿಮಗೆಲ್ಲ ಇನ್ನೂ ಯಾವುದೇ ರೀತಿ ಕೋಚಿಂಗ್ ಆಗಿರ್ಬೋದು, IAS coaching ಆಗಿರ್ಬೋದು, KAS coaching ಆಗಿರ್ಬೋದು, ಯಾವುದೇ ಸರ್ಕಾರಿ ಇದಕ್ಕೆ ಕೋಚಿಂಗ್ಗಳಾಗಿರ್ಬೋದು, ನಿಮಗೆಲ್ಲ ಒದಗಿಸೋಂಥ ಕೆಲಸ ಕೂಡ ಮಾಡ್ತೀವಿ. ಮತ್ತು ಪ್ರತಿ ವರ್ಷ ನಾವು ವರ್ಷಕ್ಕೆ ಒಂದೆರಡು ಸರಿ ಉದ್ಯೋಗ ಮೇಳ ಕೂಡ ಮಾಡ್ತೀವಿ. ಇದೇ ತಿಂಗಳು 23ನೇ ತಾರೀಕು ಇಲ್ಲೇ ನಿಮ್ಮ ಕಾಲೇಜಲ್ಲೇ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ. 23ನೇ ತಾರೀಕು ಭಾನುವಾರ. 16ನೇ ತಾರೀಕು ನಾವು ಚಿತ್ತಗುಂಡಲ್ಲಿ I camp ಮಾಡ್ತೀವಿ. 23ಕ್ಕೆ ಇಲ್ಲಿ ಇದು ಮಾಡ್ತೀವಿ. 24, 25.
ವಿದ್ಯಾರ್ಥಿಗಳ ಶೈಕ್ಷಣಿಕ ಮಟ್ಟ ಸುಧಾರಣೆ ಆಗಬೇಕು, ಅವರು ಎತ್ತರ ಎತ್ತರಕ್ಕೆ ಬೆಳಿಬೇಕಂತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಮಾನ್ಯ ಶಾಸಕರಿಗೆ ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ಉಪನ್ಯಾಸಕರ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ.
ಚಿಪ್ಪದ ಕರೆಕ್ಟ್ ಐತಿ. ಓಕೆ,
ಸರ್ ಹಾಕ್ಬಿಡ್ರಿ ನೀವು, ಕೈ ಬಿಡ್ರಿ, ಎಲ್ಲರೂ ಕೈ ಬಿಡ್ರಿ, ಕೈ ಬಿಡ್ರಿ.
ಒಂದೆರಡು ಎಲ್ಲರ ಸರ್.
ಅಲ್ಲೇ ಸೋಮಣ್ಣ ಸಾಕ.
ಸರಿ ಸೋಮಣ್ಣ, ಈ ಕಡೆ ಬಾ.
ಮತ್ತೆ ಸರ್.
ಸರ್.
ಹಾಕ್ರಿ ಹಾಕ್ರಿ ಸರ್, ಇನ್ನೊಂದ್ಸಲ ಹಾಕ್ರಿ.
ಹಾಕ್ರಿ ಸರ್, ಹಾಕ್ರಿ sir. okay.
Okay sir, thank you.
ಪಟ್ಟಣ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಎಲ್ಲ ಹಿರಿಯ ಮುಖಂಡರು, ಪತ್ರಕರ್ತ ಮಿತ್ರರು ಮತ್ತು ಎಲ್ಲ ಸೇರ್ತಕ್ಕಂಥ ಜನಗಳಿಗೆ ತಮ್ಮ ಬಹುದಿನಗಳ ಬೇಡಿಕೆ ಜಾರ್ಗಿರಿ ಇಲ್ಲಿ ಮೂಲಭೂತ ಸೌಕರ್ಯಗಳು ಅಂಬೇಡ್ಕರ್ ನಗರದಲ್ಲಿ ನಮ್ಮ ಗಮನಕ್ಕೆ ಹಲವಾರು ಬಾರಿ ತಂದಿದ್ರು ಮಾನ್ಯ ಸದಸ್ಯರುಗಳು. ಅವರ ಅಪೇಕ್ಷೆಯಂತೆ ಮತ್ತು ಜನಗಳ ನಿರೀಕ್ಷೆಯಂತೆ ಈಗ ಏನು ಅವಕಾಶ ಅವಶ್ಯಕತೆ ಇದೆಯೋ ಅದನ್ನೆಲ್ಲ ಈಗ ಇವತ್ತು ಇದು ಒಂದು ಹಂತ ಇದು.
ಕೈ.
ಇನ್ನು ಈಗಾಗಲೇ 3 ಕೋಟಿ ಅಂಬೇಡ್ಕರ್ ನಗರಕ್ಕೋಸ್ಕರನೇ 3 ಕೋಟಿ ಇದನ್ನ ಈಗ ಸಪ್ರೇಟಾಗಿ ನಾಗನಗೌಡರ ಖುದ್ದಾಗಿ ಬಂದು ಎಲ್ಲ ಆ್ಯಕ್ಷನ್ ಪ್ಲಾನ್ ಮಾಡಿ DPR ಮಾಡಿ ಈಗಾಗಲೇ ಟೆಂಡರ್ ಆಗಿ ಅಗ್ರಿಮೆಂಟ್ ಕೂಡ ಆಗಿದೆ. ಮುಂದಿನ ವಾರ ಅದು ಕೂಡ ಪೂಜೆ ಮಾಡ್ತಾ ಇದ್ದೀವಿ. ಸೊ ಎಲ್ಲಿ ಏನೇನು ತೊಂದರೆಗಳಿದಾವೋ ಅದೆಲ್ಲನೂ CC ರಸ್ತೆ ಮತ್ತು ಚರಂಡಿ ಎಲ್ಲನೂ ಕಂಪ್ಲೀಟ್ ಅಂಬೇಡ್ಕರ್ ನಗರದಲ್ಲಿ ಕೆಲಸ ಕಾರ್ಯಗಳು ಆಗಂತ ಕೆಲಸನ ನಾವು ಅತಿ ಶೀಘ್ರದಲ್ಲೇ ಮತ್ತೆ ಅದು ಕೂಡ ಮುಂದಿನ ವಾರದಲ್ಲೇ ಅದನ್ನು ಪೂಜೆ ಮಾಡೋಂಥ ಕೆಲಸ ಖಂಡಿತ ಮಾಡ್ತೀವಿ. ಸೊ ಎಲ್ಲ ಇದು ಒಂದು ವಾರ್ಡ್ ಅಷ್ಟೇ ಅಲ್ಲ, ಎಲ್ಲ ವಾರ್ಡ್ಗಳಲ್ಲೂ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ.